Suraj Revanna ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂರಜ್ ವಿರುದ್ಧದ ಎರಡನೇ ಕೇಸ್ ಕೂಡ ಸಿಐಡಿಗೆ ಹಸ್ತಾಂತರಿಸಲಾಗಿದೆ. ಹೊಳೆ ನರಸೀಪುರ ಗ್ರಾಮ ಠಾಣೆಯಲ್ಲಿ ದಾಖಲಾಗಿದ್ದಂತಹ ದೂರು ಇದು. ಇನ್ನು ಹೊಳೆ ನರಸೀಪುರ ಮೂಲದ ಯುವಕ ನೀಡಿದ್ದಂತಹ ದೂರು ಕೂಡ ಈಗ ಸಿಐಡಿಗೆ ಹಸ್ತಾಂತರಿಸಲಾಗಿದೆ. ಎರಡೂ ಪ್ರಕರಣಗಳ ತನಿಖೆಯನ್ನ ಸಿಐಡಿಗೆ ಕೊಟ್ಟಿರುವಂಥದ್ದು. ಮೊದಲ ದೂರನ್ನ ಅರಕಲಗೂಡು ಮೂಲದ ಯುವಕ ನೀಡಿದ್ದ, ಅದು ಜೂನ್ 22ರಂದು. ಇನ್ನು ಜೂನ್ 25ರಂದು ಸೂರಜ್ ರೇವಣ್ಣ ವಿರುದ್ಧ ಎರಡನೇ ದೂರು ದಾಖಲಾಗಿದೆ. ಸದ್ಯ ಈಗ ಮತ್ತೊಂದು ಅಚ್ಚರಿಯ ವಿಷಯ ಕೂಡ ಬಹಿರಂಗ ಆಗಿರುವಂಥದ್ದು ಸೂರಜ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಈಗಾಗಲೇ ಬಂಧನಕ್ಕೀಡಾಗಿ ಸಿಐಡಿ ವಶದಲ್ಲಿರುವಂತಹ ಜೆಡಿಎಸ್ ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ ಅಮಾವಾಸ್ಯೆಯಂದು ಬಳೆ ತೊಟ್ಟು ಸೀರೆ ಉಡ್ತಾ ಇದ್ರು ಅಂತ ಪ್ರಕರಣದ ಸಂತ್ರಸ್ತ ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಪ್ರಕರಣದ ದೂರುದಾರ ಜೆಡಿಎಸ್ ಕಾರ್ಯಕರ್ತನಾಗಿರುವ ಸಂತ್ರಸ್ತ ಸೂರಜ್ ಬಳೆ ತೊಟ್ಟು ಸೀರೆ ಉಡುವ ಅಚ್ಚರಿಯ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಸೂರಜ್ ರೇವಣ್ಣಗೆ ಎರಡು ವ್ಯಕ್ತಿತ್ವವಿದ್ದು ಹೊರಗೆ ಒಂದು ಮುಖ, ಒಳಗೊಂದು ಮುಖ ಇದೆ. ಸಾರ್ವಜನಿಕ ಜೀವನದಲ್ಲಿರೋದಕ್ಕೆ ವಿರುದ್ಧವಾಗಿ ಒಳಗಡೆ ಇರ್ತಾರೆ. ಸೂರಜ್ ರೇವಣ್ಣ ಕಾಮುಕ, ಹೊರಗೊಂದು ಮುಖ ಒಳಗೆ ಇನ್ನೊಂದು ಮುಖ ಇಟ್ಕೊಂಡಿದ್ದಾರೆ. 4 ವರ್ಷದಿಂದ ನಾನು ಇದನ್ನ ಎಲ್ಲೂ ಕೂಡ ಹೇಳ್ಕೊಳ್ಳೋದಕ್ಕಾಗಿರ್ಲಿಲ್ಲ, ಮನಸ್ಸಿನಲ್ಲೇ 4 ವರ್ಷಗಳಿಂದ ಇದೆಲ್ಲ ಕೂಡ ನನಗೆ ಕಾಡ್ತಾ ಇತ್ತು ಅಂತ ಸಂತ್ರಸ್ತ ಸಿಐಡಿ ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಎಲ್ಲಿಂದ ಎತ್ತ ಸಾಕ್ತಾ ಇದೆ? ನಿಜಕ್ಕೂ ಕೂಡ ಸಾಕಷ್ಟು ಕನ್ಫ್ಯೂಷನ್ ಕೂಡ ಇರುವಂತದ್ದು ಸಿಐಡಿ ಅಧಿಕಾರಿಗಳಿಗೆ ತಲೆ ಕೆಳಗಾಗ್ತಾ ಇದೆ. ಅಂದ್ರೆ ಮೊದಲನೇ ಬಾರಿ ಯಾವಾಗ ಸೂರಜ್ ರೇವಣ್ಣ ವಿರುದ್ಧ ದೂರು ದಾಖಲಾಯಿತೋ ಆ ದೂರುದಾರನ ವಿರುದ್ಧ, ಅಂದ್ರೆ ದೂರು ಕೊಟ್ಟಿರುವ ಸಂತ್ರಸ್ತನ ವಿರುದ್ಧವೇ ಸೂರಜ್ ರೇವಣ್ಣ ಪರವಾಗಿ ಈಗ ಎರಡನೇ ಬಾರಿ ದೂರು ಕೊಟ್ಟಿರುವಂತಹ ಶಿವಕುಮಾರ್ ಎಂಬಾತ ದೂರನ್ನ ಕೊಟ್ಟಿರ್ತಾನೆ. ಈಗ ಎಲ್ಲವೂ ಕೂಡ ಉಲ್ಟಾ ಆಗುತ್ತೆ. ಶಿವು ಎಂಬಾತನೇ ಮತ್ತೆ ಈಗ ಸೂರಜ್ ರೇವಣ್ಣನ ವಿರುದ್ಧ ದೂರನ್ನ ಕೊಡ್ತಾರೆ. 4 ವರ್ಷಗಳಿಂದ ತಾನು ಅನುಭವಿಸ್ತಾ ಇರುವಂತಹ ಸಂಕಟವನ್ನ ಎಲ್ಲವೂ ಕೂಡ ಸಿಐಡಿ ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದಾರೆ. ಅಂದ್ರೆ ಇದರಲ್ಲಿ ಅಚ್ಚರಿಯ ವಿಚಾರ ಏನಪ್ಪಾ ಅಂದ್ರೆ ಜೆಡಿಎಸ್ ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ ಅಮಾವಾಸ್ಯೆ ದಿನದಂದು ಬಳೆಗಳನ್ನ ತೊಡ್ತಾ ಇದ್ರು, ಸೀರೆಯನ್ನ ಉಡ್ತಾ ಇದ್ರು ಅನ್ನೋದ್ರ ಕುರಿತಾಗಿ ಸಂತ್ರಸ್ತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸೂರಜ್ ಬಳೆಯನ್ನ ತೊಟ್ಟು ಸೀರೆ ಉಡುವಂತಹ ಅಚ್ಚರಿ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ನಿಜಕ್ಕೂ ಕೂಡ ಸಾಕಷ್ಟು ಕುತೂಹಲ, ಅನುಮಾನ ಕೂಡ ಇರುವಂತದ್ದು. ಈ ರೀತಿ ನಡ್ಕೊಳ್ತಾ ಇದ್ರ ಸೂರಜ್ ರೇವಣ್ಣ ಅನ್ನೋ ಚರ್ಚೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಅವರಿಗೆ ಎರಡು ವ್ಯಕ್ತಿತ್ವವಿದೆ, ಹೊರಗೊಂದು ಮುಖ ಒಳಗೊಂದು ಮುಖ ಅಂತ ಸಂತ್ರಸ್ತ ಈಗ ಸಿಐಡಿ ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.